Hi friends, welcome to my channel. ಇವತ್ತು ಒಂದು ನಾನ್ವೆಜ್ ರೆಸಿಪಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಫ್ರೆಂಡ್. ಇವತ್ತಿನ ರೆಸಿಪಿ ಬಂದು ಚಿಕನ್ ಫ್ರೈ ಅಂತ. ನೋಡಿ, ಇದೆಷ್ಟು ಸಿಂಪಲ್ಲಾಗಿ ಮತ್ತು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ಈಸಿಯಾಗಿ ಮಾಡ್ಬೋದು. ಯಾರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅವರು ಸಹ ಮಾಡ್ಬೋದು. ಹಾಗೆ ಬ್ಯಾಚುಲರ್ಸ್ ಯಾರು ಇದ್ದರೆ ಅವರು ಸಹ ಈಸಿಯಾಗಿ ಮಾಡ್ಬೋದು. ಸೊ ಅಷ್ಟು ಈಸಿ ಮೆಥಡಿಂದ ನಾನು ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕರಿಂದ ಐದು ಮೆಣಸಿಕಾಯಿ ಹಾಕೋಬೇಕು. ಅದಾದಮೇಲೆ ಒಂದು ಎರಡು ಬೆಳ್ಳುಳ್ಳಿನ ಎಡ್ಕೊಂಡು ಈ ಥರ ಹಾಕೋಬೇಕು. ಹಾಗೆಯೇ ಒಂದು ಇಂಚಷ್ಟು ಶುಂಠಿನ ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿ, ಸಣ್ಣ ಈರುಳ್ಳಿ ಮೀಡಿಯಮ್ ಸೈಜ್ದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಇದ್ರ ಜೊತೆಗೆ ಕಾಡು ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಇದು ಕೊಡಗಿನ ಸೈಡೆಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಇದೇನಾದರೂ ಇತ್ತು ಅಂದರೆ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಮಟನು ಚಿಕನ್ಗೆಲ್ಲ ಚೆನ್ನಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಕ್ಕೊಳ್ಳೋದು. ಸೊ ಇದೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೊಂಡು ಇದನ್ನ ರುಬ್ಕೋಬೇಕು. ನೀರೆಲ್ಲ ಎಷ್ಟು ಅಳತೆ ಅಂತ ನೋಡಿಕೊಂಡು ಈಗ ರುಬ್ಬಿದನ್ನ ಒಂದು ಬಟ್ಲಿಗೆ ಹಾಕ್ಕೊಳ್ಳಿ, ಏಕೆಂದರೆ ಒಗ್ಗರಣೆ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಇಷ್ಟಿದ್ರೆ ಸಾಕು. ಸೊ ಇದು ಸರಿಯಾದ ಅಳತೆ. ಇದಾದಮೇಲೆ ಸ್ಟವ್ ಹಚ್ಚಿ ಅದಕ್ಕೆ ಒಂದು ಬಾಣಲಿ ಇಡಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಎಣ್ಣೆ ಊದಾಗ ಸ್ವಲ್ಪ ಅಂದರೆ ಎಷ್ಟು ಎಣ್ಣೆ ನೋ ಜಾಸ್ತಿಯೂ ಆಗಬಾರ್ದು, ಅತಿ ಕಡಿಮೆನೂ ಆಗಬಾರ್ದು, ಮೀಡಿಯಮಾಗಿ ನೋಡಿಕೊಂಡು ಹಾಕಬೇಕು. ಅದಕ್ಕೊಂದು ಸ್ವಲ್ಪ ಒಂದು ನಾಲ್ಕು ಕಾಳಷ್ಟು ಸಾಸಿವೆ ಹಾಕಿದ್ದೀನಿ, ಅಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಇದಾದಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ನೋಡಿ, ಅದನ್ನು ಹಾಕಬೇಕು ಎಣ್ಣೆ ಕಾದಾದಮೇಲೆ. ಏಕೆಂದರೆ ಇದು ಎಣ್ಣೆ ಬಿಟ್ಕೊಳ್ಳೋ ಗಂಟ್ಲು ಸಹ ಈ ಥರ ತಿರುಗ್ತಾ ಇರಬೇಕು. ಯಾಕೆ ಏನಕ್ಕೆ ಈ ಥರ ಹಾಕ್ತೀವಿ ಅಂತಂದರೆ ಇದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಆದ್ದರಿಂದ ಚಿಕನ್ನು ಸಿಂಟೊಡೆಯಲ್ಲ, ಆ ಕಾರಣಕ್ಕಾಗಿ ಈ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಈ ಥರ ತಿರುಗಬೇಕು. ಇವಾಗ ಸ್ವಲ್ಪ ಹೊತ್ತಾದಮೇಲೆ ಇವಾಗ ನೋಡಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಸುಮಾರು ಹೊತ್ತಾಗಿದೆ. ಸೊ ಇದಕ್ಕೆ ನಾವು ತೊಳೆದಿಟ್ಟಿರುವಂತಹ ಚಿಕನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಚಿಕನ್ನ ನಾನು ಆಲ್ರೆಡಿ ಎರಡು ಸಲ ಮೂರು ಸಲ ತೊಳೆದಿದ್ದೀನಿ, ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಹಾಕಾದ್ಮೇಲೆ ಅದ್ರ ಪೇಸ್ಟೆಲ್ಲ ಫುಲ್ ಕವರ್ ಆಗೋ ಥರ ಹಿಂಗೆ ತಿರುಗ್ತಾ ಇರಬೇಕು. ಸೊ ಅವಾಗ ಬೇಯೋಕ್ಕೆ ಈಸಿ ಆಗುತ್ತೆ ಅಂತ. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ತಿರುಗ್ತಾ ಇರಬೇಕು ಹೀಗೇ. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಇದೆಲ್ಲ ಫುಲ್ ಕವರಾಗಿ ನೀರು ಬಿಟ್ಕೊಳ್ಳುತ್ತೆ, ಅದಾಗಿ ಅದೇ ನೀರು ಬಿಟ್ಕೊಳ್ಳುತ್ತೆ ಮತ್ತು ಎಣ್ಣೆ ಬಿಟ್ಕೊಳ್ಳುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ತಿರ್ಕೊಳ್ಳೋದು, ಅದೆಲ್ಲ ಹಿಡಿಯೋಗೆ. ಅದಾದಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ಏಕೆಂದರೆ ಇನ್ನೂ ಬೆಂದಿಲ್ಲ ಆ ಸಮಯದಲ್ಲೇ ಹಾಕಿದ್ರೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ತಿನ್ನೋಕ್ಕೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಇವಾಗಲೇ ಹಾಕೋಬಿಡಿ ಉಪ್ಪನ್ನ. ಉಪ್ಪನ್ನ ಹಾಕ್ಕೊಂಡು ಅದೆಲ್ಲ ಉಪ್ಪು ಹಿಡಿಯೋ ಹಾಗೆ ತಿರ್ಕೋಬೇಕು, ಚೆನ್ನಾಗಿ ತಿರುಗಿಸ್ಬೇಕು ಹೀಗೆ. ಸೊ ಇದೆಷ್ಟು ಈಸಿಯಾಗಿದೆ ಅಂದರೆ ಈ ಚಿಕನ್ ರೆಸಿಪಿ ತುಂಬಾ ಈಜಿ. ಸಡನ್ನಾಗಿ ಯಾರಾದರೂ ನೆಂಟರುಗಳು ಬತ್ತು ಅಂದ್ರೂ ಸಹ ಬೇಗ ಮಾಡುವ ಅಂತ ಒಂದು ಈಸಿ ವೇ. ಸೊ ಅದಕ್ಕೆ ನಾನು ಇದನ್ನ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ ಸ್ವಲ್ಪ ಬೆಂದಿದೆ. ಸೊ ಇದೊಂದು ಸ್ವಲ್ಪ ಚೆನ್ನಾಗಿ ಬೇಯೋ ತನಕ ಇಟ್ಬಿಟ್ಟು ಹೀಗೆ ಬೆಂದಾದಮೇಲೆ ಈ ಥರ ಕೊನೆಗೆ ಒಂದು ಸ್ವಲ್ಪ ಡೆಕೋರೇಷನ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು. ಸೊ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ತಿರುಗಿದ್ರೆ ಸೊ ಇದು ಚೆನ್ನಾಗಿದೆ. ಇವಾಗ ನೋಡಿದ್ರೆ ಚೆನ್ನಾಗೂ ಸಹ ಬೆಂದಿದೆ. ಇದಿನ್ನೇನಿಲ್ಲ, ಸರ್ವ್ ಮಾಡ್ಕೊಳ್ಳೋದು ಅಷ್ಟೇ. ಗ್ಯಾಸೆಲ್ಲ ಆಫ್ ಮಾಡಾಯಿತು. ಇವಾಗ ಒಂದು ಬಟ್ಲು ತಗೊಂಡು ಸರ್ವ್ ಮಾಡ್ಕೊಳ್ಳಿ. ಆಮೇಲೆ ಟೇಸ್ಟ್ ನೋಡಿ. ಸೊ ಇದು ಎಷ್ಟು ಈಸಿ ರೆಸಿಪಿ ಅಂದರೆ ನೀವೇ ನೋಡಿದ್ರಿ ಅಲ್ವಾ ಎಷ್ಟು ಬೇಗ ಆಯಿತು ಅಂತ. ಸೊ ನೀವೇ ನೋಡ್ತಿದ್ದೀರಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತುಂಬಾ ಈಜಿ ಇದು ಮಾಡೋಕ್ಕೆ. ಸೊ ಮನೇಲಿರುವಂತಹ ಐಟಮ್ಸ್ಗಳನ್ನೇ ಉಪಯೋಗಿಸಿ ಮಾಡಿರುವಂಥದ್ದು. ಇದು ಯಾರಾದರೂ ನಮ್ಗೆ ನಾನ್ ವೆಜ್ಜೇ ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ಈ ಥರ ಟ್ರೈ ಮಾಡ್ಬೋದು. ಹಾಗೆ ಬ್ಯಾಚುಲರ್ಸ್ ಸಹ ಟ್ರೈ ಮಾಡ್ಬೋದು. ಹಾಗೆಯೇ ಯಾರಾದರೂ ರಿಲೇಟಿವ್ಸ್ ಬತ್ತು ಅಂದರೂ ಸಹ ಸಡನ್ನಾಗಿ ಇದನ್ನು ಬೇಗ ಮಾಡಬಹುದು. ಸೊ ಆ ವೇಲಿ ಹೇಳ್ಕೊಟ್ಟಿದ್ದೀನಿ. ಸೊ ಆದಷ್ಟು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಫ್ರೆಂಡ್ಸ್. Thank you.